ಗೀತಾ ಮಹಾತ್ಮೆ. ಭಗವದ್ಗೀತೆಯನ್ನು ನಾವು ಭಗವಂತನೆಂದು ಭಾವಿಸಿದರೆ ಅಧ್ಯಾಯ ಒಂಬತ್ತು ಆ ಭಗವಂತನ ಹೃದಯ ಭಾಗವಾಗಿದೆ. ಒಂಬತ್ತನೇ ಅಧ್ಯಾಯದಲ್ಲಿ ಬ್ರಹ್ಮ ಹಾಗೂ ಪ್ರಕೃತಿಯ ಸಂಬಂಧ, ಅಂದರೆ ಭಗವಂತನಿಗೂ ಜಗತ್ತಿಗೂ ಇರುವ ಸಂಬಂಧದ ವಿಷಯವಾಗಿ ಹೇಳಲಾಗಿದೆ. ಅದೇ ಅಧ್ಯಾಯದ ಶ್ಲೋಕ ನಾಲ್ಕರಲ್ಲಿ ಮಯಾ ತತಮಿದಂ ಸರ್ವಂ ಜಗದವ್ಯಕ್ತ ಮೂರ್ತಿನಾ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವಸ್ಥಿತಃ. ಈ ಶ್ಲೋಕದಲ್ಲಿ ಭಗವಂತನು ತಾನು ಯಾವ ರೀತಿಯಲ್ಲಿ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿದ್ದೇನೆ ಎಂದು ಪ್ರಚುರಪಡಿಸುತ್ತಿದ್ದಾನೆ. ನಿರಾಕಾರನಾದ ಪರಬ್ರಹ್ಮನಿಂದ ಈ ಜಗತ್ತು ನೀರಿನಿಂದ ವ್ಯಾಪಿಸಿರುವ ಮಂಜುಗಡ್ಡೆಯಂತೆ ವ್ಯಾಪಿಸಲ್ಪಟ್ಟಿದೆ ಎನ್ನುತ್ತಾನೆ. ಎಲ್ಲ ಪ್ರಾಣಿಗಳು ತನ್ನೊಳಗೆ ಸಂಕಲ್ಪದ ಆಧಾರದಿಂದ ಸ್ಥಿತವಾಗಿವೆಯಾದರೂ ನಾನು ವಾಸ್ತವವಾಗಿ ಅವುಗಳೊಳಗೆ ಇಲ್ಲ ಎನ್ನುತ್ತಾನೆ. ಈ ಜಗತ್ತೆಲ್ಲವೂ ಬ್ರಹ್ಮನೆಂಬ ಮೂಲ ವಸ್ತುವಿನಿಂದ ವಿಸ್ತರಿಸಲ್ಪಟ್ಟಿದೆ ಎಂದು ನಾವು ಭಾವಿಸುವುದಾದರೆ ಅಲ್ಲಿ ಮೂಲ ಯಾವುದು? ಅದುವೇ ಪರಬ್ರಹ್ಮ. ಬಟ್ಟೆ ಎನ್ನುವುದು ನೂಲಿನ ವಿಸ್ತಾರ, ನೂಲು ಹತ್ತಿಯ ವಿಸ್ತಾರ. ಹಾಗೆ ಹತ್ತಿ ಎಂಬ ಮೂಲ ವಸ್ತುವಿದ್ದರೆ ನೂಲುವವನ ನೇಯುವ ಈ ಪಾತ್ರಗಳು ಬೆಳಕಿಗೆ ಬರುತ್ತವೆ. ಹಾಗೆ ಭಗವಂತನ ನಿರ್ಗುಣ ಸ್ವರೂಪದ ವಿಸ್ತಾರ ರೂಪವೇ ಈ ಜಗತ್ತು. ಬೀಜದಿಂದ ಮರವಾಗುವಂತೆ ಆ ಮರದ ಮೂಲವು ಬೀಜವೇ ಆಗಿದೆ. ಸುವರ್ಣದಿಂದ ಒಡವೆಗಳಾಗುತ್ತವೆಯಾದರೂ ಆ ಒಡವೆಗಳ ಮೂಲ ಸ್ವರ್ಣವೇ ಆಗಿದೆ. ಭಗವಂತನ ಸ್ವರೂಪವು ಅವ್ಯಕ್ತವಾಗಿದ್ದಾಗ ಅದು ನಿರಾಕಾರವಾಗಿಯೇ ಇರುತ್ತದೆ. ಮತ್ತೆ ಮತ್ತೆ ಸೃಷ್ಟಿ ಎಂಬ ರೂಪದಲ್ಲಿ ವ್ಯಕ್ತವಾದಾಗ ಸಾಕಾರ ರೂಪವಾಗುತ್ತದೆ. ಜಗತ್ತಿನಲ್ಲಿರುವ ಸಕಲ ಪ್ರಾಣಿಗಳು ಭಗವಂತನ ಅಸ್ತಿತ್ವದಿಂದಲೇ ಸಾಕಾರಗೊಳ್ಳುತ್ತವೆ. ಸೂಕ್ಷ್ಮ ರೂಪದ ಭಗವಂತನಲ್ಲಿ ಸ್ಥೂಲ ರೂಪದ ಅವುಗಳಿರುವುದರಿಂದ ಅವು ವ್ಯಕ್ತಗೊಳ್ಳುತ್ತವೆ. ನೀರು ಇರುವುದರಿಂದ ನೀರಿನಲ್ಲಿ ಗುಳ್ಳೆಗಳೇಳುತ್ತವೆ ಅಲ್ಲವೇ? ನೀರೇ ಇಲ್ಲದಿದ್ದರೆ ಗುಳ್ಳೆಗಳೆಲ್ಲಿಂದ? ಲೋಕದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕ್ಷೇತ್ರ ಹಾಗೂ ಬೀಜ ಎಂಬ ಎರಡು ಕಾರಣಸ್ಥಾನಗಳು ಇರಲೇಬೇಕು. ಮಡಕೆಗೆ ಮಣ್ಣು ಕ್ಷೇತ್ರವಾದರೆ ಕುಂಬಾರನ ಸಾಮರ್ಥ್ಯವೇ ಬೀಜವಾಗಿದೆ ಎನ್ನುವ ಉಪಮೆ ನೀಡಿ ನಮಗೆ ಸೃಷ್ಟಿಯ ಮೂಲವನ್ನು ತಿಳಿಸುವ ಭಗವಂತನು ಈ ಜಗತ್ತೆಲ್ಲವೂ ನನ್ನದೇ ವಿಸ್ತಾರವೆನ್ನುವ ಪರಮರಹಸ್ಯವನ್ನು ಈ ಶ್ಲೋಕದಲ್ಲಿ ಲೋಕದ ಮುಂದೆ ತೆರೆದಿಡುತ್ತಿದ್ದಾನೆ. ಹರಿ ಓಂ.